ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಎಲ್ಲರೂ ಕರ್ನಾಟಕ ಜನರು ಕಾತುರದಿಂದ ಕಾಯ್ತಾ ಇರೋದೇನಪ್ಪ ಅಂದ್ರೆ, ಈಗಾಗಲೇ ಆಗಿರೋ ಕ್ಯಾಪ್ಟನ್ನ ನೋಡಿ ನೋಡಿ ತುಂಬಾ ಜನ ಆ, ಬೇಸರಗೊಂಡಿದ್ದಾರೆ. ಸೊ ಈ ವಾರ ಬಂದ್ಬಿಟ್ಟು ಆಗದೆ ಇರೋ ಕ್ಯಾಪ್ಟನ್ ಆಗಿದ್ದಾರೆ. ಇಷ್ಟು ವಾರಗಳಲ್ಲಿ ಆಗದೆ ಇರೋ ಒಬ್ಬರು ನ್ಯೂ ಕ್ಯಾಪ್ಟನ್ ಆಗಿದ್ದಾರೆ. ಅವ್ರು ಯಾರಂತ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ಬನ್ನಿ ಹಾಗಾದ್ರೆ ಆ, ಈ ವಾರ ಆ, ಆ, ನನ್ನ ಪ್ರಕಾರ ಉತ್ತಮವಾಗಿ ಹಾಗೂ ಕಳಪೆ ಪ- ಪ್ರದರ್ಶನ ಮಾಡಿದ್ದು ಯಾರು ಅಂತ ಹೇಳ್ತೀನಿ. ಸೊ ಉತ್ತಮವಾಗಿ ಮೊದಲನೇದಾಗಿ ಉತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡಿದವರು ಆ, ಗಿಲ್ಲಿ ಅವರು ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಕೊಟ್ಟಿರೋ ಸೀಕ್ರೆಟ್ ಟಾಸ್ಕ್ ಅನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿ ಯಾರಿಗೂ ಗೊತ್ತಾಗದೆ ಸೊ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಸೊ ಹಾಗಾಗಿ ಉತ್ತಮ ಇವರಿಗೆ ಕೊಡ್ಬೋದು ಅನ್ಕೊಂಡಿದ್ದೀನಿ. ಸೊ ಅದಾದ್ಮೇಲೆ ಕಳಪೆ ಅಂತ ನೋಡೋದಾದ್ರೆ ಆ, ಮಾಳು ಅವರು ಆಗ್ಬೋದು ಅಥವಾ ರಕ್ಷಿತ್ ಅವ್ರು ಆಗ್ಬೋದು. ಯಾಕಪ್ಪ ಅಂದ್ರೆ ಆ, ರಕ್ಷಿತ್ ಅವ್ರು ಯಾಕಪ್ಪ ಅಂದ್ರೆ ಕೊಟ್ಟಿರೋ ಕಾರಣಕ್ಕೆ ಆದ ಸೂಕ್ತವಾದ ಅವರು ನಾಮಿನೇಟ್ ಮಾಡಿದ್ರೆ ಸೂಕ್ತವಾದ ಕಾರಣ ಕೊಡೋದಿಲ್ಲ. ಆ- ಅದಾದ್ಮೇಲೆ ಅವರು ಮಾತಾಡೋ ಮಾತನಾಡುವಾಗ ಸೊ ನಿಂದ್ರೋದಿಲ್ಲ, ಸುಮ್ಮನೆ ಹೋಗಿ ಕೂತು ಬಿಡೋದು ಅಥವಾ ಏ- ಏನೇನೋ ಬೇರೆ ಕೆಲಸ ಮಾಡೋದು ಮಾಡ್ತಾರೆ. ಸೊ ಆ ಕಾರಣಕ್ಕಾಗಿ ರಕ್ಷಿತ್ ಅವ್ರಿಗೆ ಕಳಪೆ ಕೊಡ್ಬೋದು. ಹ್ಮ್, ಅದಾದ್ಮೇಲೆ ಆ, ಯಾರ ಟೀಮ್ನಿಂದ ಅಶ್ವಿನಿ ಅಥವಾ ಆ, ರಜತ್, ಈ ಇಬ್ರು ಟೀಮ್ನಿಂದ ಯಾವ ಟೀಮ್ನಿಂದ ಕ್ಯಾಪ್ಟನ್ ಆಗಿದ್ದಾರಪ್ಪ ಅಂದ್ರೆ ರಜತ್ ಅವ್ರ ಟೀಮ್ನಿಂದ ಕ್ಯಾಪ್ಟನ್ ಆಗಿದ್ದಾರೆ. ಸೊ ರಜತ್ ಅವ್ರ ಟೀಮ್ನಲ್ಲಿ ಯಾರ್ಯಾರು ಇದ್ದಾರಪ್ಪ ಅಂದ್ರೆ ಆ, ಧನುಷ್ ಅವರಿದ್ರು, ಸೊ ಮತ್ತೆ ಆ, ರಜತ್ ಅವರಿದ್ರು, ರಘು ಅವರಿದ್ರು, ಸೊ ಅದಾದ್ಮೇಲೆ ಕಾವ್ಯ ಅವರಿದ್ರು, ಅದಾದ್ಮೇಲೆ ರಾಶಿಕಾ ಅವರಿದ್ರು. ಸೊ ಈ ಐದು ಜನಗಳಲ್ಲಿ ಒಬ್ಬರು ಕ್ಯಾಪ್ಟನ್ ಆಗಿದ್ದಾರೆ, ನ್ಯೂ ಕ್ಯಾಪ್ಟನ್. ಸೊ ಇದರಲ್ಲಿ ಈಗಾಗಲೇ ಧನುಷ್ ಅವರಾಗಿದ್ದಾರೆ, ರಘು ಅವರಾಗಿದ್ದಾರೆ. ಸೊ ನಾ ಹೇಳಿದ್ದೆ ಕ್ಯಾಪ್ಟನ್ ಆಗಿದ್ದವರು ಈ ವಾರ ಕ್ಯಾಪ್ಟನ್ ಆಗಿಲ್ಲ ಅಂತ ಹೇಳಿ. ಸೊ ರಘು ಧನುಷ್ ಅವರು ಆಗಿಲ್ಲ ಕ್ಯಾಪ್ಟನ್. ಸೊ ಇನ್ನು ಉಳಿದಿರೋದು ಆ, ಕಾವ್ಯ, ರಜತ್ ಮತ್ತೆ ಆ, ರಾಶಿಕಾ ಶೆಟ್ಟಿ, ಅದಾದ್ಮೇಲೆ ಕಾವ್ಯ ಶೈವ ಅವರು, ಅದಾದ್ಮೇಲೆ ಗಿಲ್ಲಿ ಅವರು. ಸೊ ಈ ನಾಲ್ಕು ಮಂದಿ ಉಳಿದಿದ್ದಾರೆ. ಸೊ ಈ ನಾಲ್ಕು ಮಂದಿಲಿ ಆ, ಅಚ್ಚುಕಟ್ಟಾಗಿ ಆಡಿದವರು ಯಾರಪ್ಪ ಅಂದ್ರೆ ಹ್ಮ್, ಆ, ರಜತ್ ಅವರು ಕೂಡ ಚೆನ್ನಾಗಿ ಆಡಿದ್ದಾರೆ, ಗಿಲ್ಲಿ ಅವರು ಕೂಡ ಚೆನ್ನಾಗಿ ಆಡಿದ್ದಾರೆ. ಅದಾದ್ಮೇಲೆ ಆ, ಕಾವ್ಯ ಶೈವ ಅವರು ಹೌದು, ಆ, ಇಡೀ ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ಹೇರ್ ಕಟ್ಟಿಂಗ್ ಅಂತ ಅನ್ನೋ ಟಾಸ್ಕ್ ಬಂದ್ರೆ ಅನ್ನೋ ಆ, ಇದು ಏನಪ್ಪಾ ಅಂದ್ರೆ ಹೇರ್ ಕಟ್ಟಿಂಗ್ ಮಾಡಿಸ್ಕೊಂತ ಬಂದ್ರೆ, ಅದಾದ್ಮೇಲೆ ಹೇರ್ಗೆ ಕಲರ್ ಮಾಡಿಸ್ಕೊಂತ ಬಂದ್ರೆ ಯಾರು ಹೆಣ್ಮಕ್ಳು ಒಪ್ಕೊಂಡಿರ್ಲಿಲ್ಲ. ಸೊ ಈ ಒಂದು ಸೀಸನ್ ಬಿಗ್ ಬಾಸ್ ಹನ್ನೆರಡರ ಸೀಸನ್ ಅಲ್ಲಿ ಕಾವ್ಯ ಅವರು ಅಂಜದೆ ಒಪ್ಕೊಂಡಿದ್ದಾರೆ. ಅದು ಕಲರ್ ಯಾವ್ದು ಕಲರ್ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ ನಾ ಹೇಳೋವರೆಗೂ ರಿಮೂವ್ ಮಾಡಂಗಿಲ್ಲ ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಇವತ್ತು ಫೈನಲ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ ಮುಕ್ತಾಯವಾಗಿದೆ. ಸೊ ಕ್ಯಾಪ್ಟನ್ಸಿ ಟಾಸ್ಕ್ ಯಾವ ತರ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಸುತ್ತ ಕಾಂಪೌಂಡರ್ ಕೊಟ್ಟಂಗೆ ಕೊಟ್ಟಿದ್ದಾರೆ, ಆ, ಕಟ್ಟಿಗೆಯ ಚೌಕಟ್ಟನ್ನು ಮಾಡಿ. ಸೊ ಅದರೊಳಗೆ ಬಾಲು ಅಥವಾ ಹೂವನೋ ಏನೋ ಇದೆ. ಸೊ ಇದಾದ್ಮೇಲೆ ಈ ನಾಲ್ಕು ಮಂದಿಲಿ ಯಾರಪ್ಪ ಅಂದ್ರೆ ರಾಶಿಕಾ ಶೆಟ್ಟಿ, ಗಿಲ್ಲಿ, ಆ, ಅದಾದ್ಮೇಲೆ ಆ, ರಕ್ಷ ಆ, ಇದು ಯಾರಪ್ಪ ಅಂದ್ರೆ ಆ, ಕಾವ್ಯ ಶೈವ, ಅದಾದ್ಮೇಲೆ ರಜತ್. ಈ ನಾಲ್ಕು ಮಂದಿಲಿ ಆ, ಯಾರು ಆ, ರಜತ್ ಅವರು ಕ್ಯಾಪ್ಟನ್ ಆಗ್ತಿಲ್ಲ, ಅದಾದ್ಮೇಲೆ ಆ, ಗಿಲ್ಲಿ ಅವರು ಕೂಡ ಕ್ಯಾಪ್ಟನ್ ಆಗ್ತಿಲ್ಲ. ಯಾಕಪ್ಪ ಅಂದ್ರೆ ಅದು ಏ- ಏನೋ ಅವರು ಚೆನ್ನಾಗಿ ಆಡದೇ ಇರೋದಕ್ಕೆ ಕ್ಯಾಪ್ಟನ್ ಆಗಿಲ್ಲ ಅಂತ ಹೇಳ್ತೀನಿ. ಅದಾದ್ಮೇಲೆ ಇನ್ನು ಉಳಿದಿರೋದು ಆ, ರಾಶಿಕಾ ಶೆಟ್ಟಿ, ಅದಾದ್ಮೇಲೆ ಕಾವ್ಯ ಶೈವ. ಈ ಇಬ್ಬರಲ್ಲಿ ಆ, ರಾಶಿಕಾ ಶೆಟ್ಟಿ ಅವರು ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಸೊ ಹೌದು, ಆ, ಈ ವಾರ ಹೊಸ ಕ್ಯಾಪ್ಟನ್ ತುಂಬಾ ದಿನದಿಂದ ಮೂರು ವಾರಗಳಿಂದ ಕನಸು ಕಟ್ಕೊಂಡ್ ಬಂದ ಆ, ಸ್ವಲ್ಪ ಸ್ವಲ್ಪದಲ್ಲಿ ಮಿಸ್ ಆದಂತಹ ಕ್ಯಾಪ್ಟನ್ಸಿ ಓಟ್ ಕ್ಯಾಪ್ಟನ್ಸಿ ಓಟ ಸೊ ರಾಶಿಕಾ ಅವರಿಗೆ ಮೂರು ವಾರದಿಂದ ಸ್ವಲ್ಪ ಸ್ವಲ್ಪರಲ್ಲೇ ಮಿಸ್ ಆಗಿತ್ತು. ಸೊ ಈ ವಾರ ಬಿಗ್ ಬಾಸ್ ಅವರಿಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ರಾಶಿಕಾ ಶೆಟ್ಟಿ ಅವರು ಮೂರು ವಾರದ ಕನಸುಗಳನ್ನು ಇವತ್ತು ಈಡೇ ಈಡೇರಿಸಿಕೊಂಡಿದ್ದಾರೆ. ಸೊ ಈ ವಾರ ಆ, ಹೊಸ ಕ್ಯಾಪ್ಟನ್ ಆಗಿ ರಾಶಿಕಾ ಶೆಟ್ಟಿ ಅವರು ಆಯ್ಕೆಯಾಗಿದ್ದಾರೆ. ಸೊ ನೋಡೋಣ ಮುಂದೆ ಅವರು ತಮ್ಮನ್ನು ತಾವು ಏನು ಪ್ರೂಫ್ ಮಾಡ್ಕೊಂತಾರೆ ಅಂತ. ಸೊ ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ.